ನೀನು ಹೊರಗಿನ ಸತ್ಯ ಅಲ್ಲ ನೀ ಒಳಗಿನ ಸತ್ಯ ಒಳಗೇನದೆಯಲ್ಲ ಅದು ನೀನೇ ಹೊರತಾಗಿ ಹೊರಗೇನು ಪೇಂಟ್ ಗಿಂಟ್ ಮಿನ್ನ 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 ಡಿಸೈನ್ ಇಟ್ಟಾರಲ್ಲ ಅದೆಲ್ಲ ಬುಟ್ಟಿಗೆ ಹೋಗ್ತಕ್ಕಂಥದ್ದು ನೀನು ಒಳಗಿನ ಸತ್ಯನೇ ಹೊರತಾಗಿ ಹೊರಗಿನ ಸತ್ಯ ಅಲ್ಲ ಅಂತ ಅದಕ್ಕೆ ಹೇಳಿ ಕಳಿಸಿದ ಇಲ್ಲಿ ಕುಂತು ಎಲ್ಲ ಪ್ರತಿಭಾವಂತ ಮಕ್ಕಳಿಗೆ ನಾನು ಏನು ಹೇಳ್ತೀನಿ ಅಂತಂದ್ರೆ ಏನು ಕನ್ನಡಿ ಒಳಗೆ ನಿಂತಾಗ ನಿಮಗೆ ಕಾಣ್ತೈತಲ್ಲ ಅದು ಯಾವುದೂ ನೀವಲ್ಲ ಒಳಗಿನಿಂದ ಒಂದು ಸಾಧನೆಯನ್ನ ಮಾಡಿ ಪ್ರಪಂಚಕ್ಕೆ ಏನು ತೋರಿಸ್ಬೇಕಂತಿರಲಾ ಅದು ಮಾತ್ರ ನಿಮ್ಮ ಆಸ್ತಿ ಅಂತಕ್ಕಂಥದ್ದನ್ನ ನೀವು ಗಮನಿಸಬೇಕು ಗುರಿ ಇಲ್ಲದ ಜೀವನ ಗರಿ ಇಲ್ಲದ ಹಕ್ಕಿ ಅಂತ ಅಂತೇಳಿ ಸಿದ್ಧಯ್ಯ ಪುರಾಣಿಕರದ ಒಂದು ಮಾತಿದೆ ಏನಿಲ್ಲಿ ಪ್ರತಿಭೆಗಳು ಬಂದಿದ್ದೀರಿ ಐದು ನೂರ ಚಿಲ್ಲರ ಪ್ರಶಸ್ತಿ ಪುರಸ್ಕೃತರು ಬಂದಿದೀರಿ ನಿಮಗೆ ಒಂದು ಗುರಿ ಇರಬೇಕು ಅಂತ ನಾನು ಬಯಸ್ತೇನೆ ಯಾರಿಗೆ ಗುರಿ ಇಲ್ಲ ಅವರು ಏನನ್ನೂ ಕೂಡ ಸಾಧಿಸಲಿಕ್ಕೆ ಆಗೋದಿಲ್ಲ ಒಂದು ಗುರಿಯನ್ನು ಇಟ್ಕೊಳ್ಬೇಕು ಅನ್ನುವಂತಹ ವಿಚಾರವನ್ನು ನಿಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ನೀವು ದೈಹಿಕವಾಗಿ ಬೆಳ್ಳಗದಿರು ಕರ್ಗದಿರೋ ತಳ್ಳಗದಿರು ದಪ್ಪದಿರು ಎತ್ತರದಿರೋ ಕುಳ್ಳಗದಿರು ಇದು ಯಾವುದೂ ಕೂಡ ಬಹಳ ಮುಖ್ಯವಾಗಿರುವಂಥದ್ದಲ್ಲ ಪ್ರತಿಭಾವಂತರಿಗೆ ನಾನು ಹೇಳುವ ಮಾತು ದೈಹಿಕವಾಗಿ ನೀವು ಹೇಗದಿರಿ ಅನ್ನೋದ್ರ ಬದಲಿ ನಿಮ್ಮ ಸಾಧನೆ ಯಾವ ದಿಕ್ಕಿನಲ್ಲಿ ಸಾಗಿದೆ ನಿಮ್ಮ ಗುರಿ ಯಾವ ರೀತಿ ನೀವು ತಲುಪಬೇಕನ್ನುವಂಥ ವಿಚಾರ ಮಾಡ್ತಾ ಇದ್ದೀರಿ ಅನ್ನೋದ್ರ ಕಡೆಗೆ ಒಂದಿಷ್ಟು ಗಮನವನ್ನು ಎಲ್ಲ ಮಕ್ಕಳು ಹರಿಸಿಬಿಟ್ರೆ ಬಹಳ ಒಳ್ಳೆಯದಾಗುತ್ತೆ ಅಂತಕ್ಕಂಥದ್ದು ಬಹಳ ಜನ ಕನ್ನಡಿಯಲ್ಲಿ ನೋಡಿ ನಾ ಬೆಳಗಿದ್ರೆ ಚೆನ್ನಾಗಿತ್ತು ನಾನೊಂದು ಸ್ವಲ್ಪ ನನ್ನ ಕೂದಲು ಹೀಗಿದ್ದರೆ ಚೆನ್ನಾಗಿತ್ತು ನನ್ನ ಹಲ್ಲು ಹೀಗಿದ್ರೆ ಚೆನ್ನಾಗಿತ್ತು ಯಾವುದನ್ನು ಬದಲಾವಣೆ ಮಾಡಲಿಕ್ಕೆ ಬರೋದೇ ಇಲ್ಲಲ್ಲ ಅದನ್ನು ಕನ್ನಡಿ ಒಳಗೆ ನೋಡ್ಕೋ ಅಂತ ಮಾನಸಿಕ ಮಾಡ್ಕೋತ ಕುಂದಿರೋದ್ರ ಬದಲಿ ನಾ ಎಷ್ಟೇ ಅಸಹ್ಯ ಇರುವಲ್ನ್ಯಕ್ಕೆ ಜಗತ್ತು ನನ್ನ ಸಾಧನೆಯನ್ನು ನೋಡುವಂಗೆ ನಾನು ಆಗಬೇಕು ಅನ್ನೋದ್ರ ಕಡೆಗೆ ಮಾತ್ರ ಹೋಗಿಬಿಟ್ರೆ ಬಹುಶಃ ಒಂದು ಕತೆಯನ್ನು ನಾನು ಓದಿದ್ದೆ ಆ ಕತೆ ಯಾವುದು ಅಂತಂದ್ರೆ ಒಂದು ಪೆನ್ಸಿಲ್ ತಯಾರಾತು ಒಂದು ಕಂಪ್ನಿಯಲ್ಲಿ ಪೆನ್ಸಿಲ್ ಅಂದ್ರೆ ಗೊತ್ತಲ್ಲ ನಿಮಗೆ ಆ ಪೆನ್ಸಿಲ್ ತಯಾರಾಗಿ ಬಜಾರಕ್ಕೆ ಹೋಗ್ತಿರ್ಬೇಕಾದ್ರೆ ಮಾಲಕನಿಗೆ ಒಂದು ಪ್ರಶ್ನೆ ಕೇಳ್ತದ ನಿಮ್ಮ ಕಂಪ್ನಿಯಲ್ಲಿ ನಾನು ತಯಾರಾಗಿದ್ದೇನೆ ನಾನು ಈಗ ಬಜಾರಕ್ಕೆ ಹೊರಟಿದ್ದೇನೆ ಎಲ್ಲ ಶಾಲೆಗಳ ಮಕ್ಕಳ ಕೈಯಲ್ಲಿ ನಾನು ಹೋಗ್ತೇನೆ ನನಗೇನಾದರೂ ಒಂದೆರಡು ಒಳ್ಳೆ ಮಾತುಗಳನ್ನು ಹೇಳಬಹುದಾ ಸರ್ ನೀವು ಅಂತೇಳಿ ಪೆನ್ಸಿಲ್ಲು ಆ ಕಂಪ್ನಿ ಮಾಲಕರನ್ನು ಕೇಳಿದಾಗ ಆ ಕಂಪ್ನಿ ಮಾಲೀಕ ಪೆನ್ಸಿಲ್ಗೆ ಒಂದೆರಡು ಮೂರು ಮಾತುಗಳನ್ನು ಚಲೋ ಮಾತುಗಳನ್ನು ಹೇಳ್ತಾನೆ ತಾವು ಅವನು ಗಮನಿಸಬೇಕು ಏನು ಅಂತಂದ್ರೆ ನೋಡು ನೀ ಏನು ಮಕ್ಕಳ ಕೈಯಾಗಿ ಹೋಗಿ ಸೇರ್ಕೊಂತೀಯಲ್ಲ ನಿನ್ನ ಜೊತೆಗೆ ಒಂದಿಬ್ಬರು ಬೆನ್ನ ಹತ್ತಾರ ಅವ್ರಿಗೆ ಒಟ್ಟ ಹೆದರಬಾರದು ನೀನು ಅಂತ ಹೇಳ್ತಾನ ನಿಮಗೆಲ್ಲ ಗೊತ್ತಲ್ಲ ಪೆನ್ಸಿಲ್ ಜೊತೆಗೆ ಎರಡು ಯಾವ ಸೇರ್ಕೊಂತಾವಂತ ಒಂದು ಶಾರ್ಪ್ನರು ಇನ್ನೊಂದು ಇರೇಜರ್ ಹೌದಾ ರಬ್ಬರ್ ಇವು ಎರಡು ಬರ್ತಾವ ಇವು ಎರಡೂ ನಿನ್ನ ಇಲ್ದಂಗೆ ಮಾಡ್ಬೇಕನ್ನುವ ಇವು ನಿನ್ನ ಇಲ್ದಂಗೆ ಮಾಡ್ಬೇಕನ್ನುವ ಇವು ನಿನಗೆ ಫಸ್ಟ್ ಭೇಟಿ ಆಗುದ ಇವು ಎರಡು ಭೇಟಿ ಹಾಕವ ಇವು ಎರಡನ್ನು ಮೆಟ್ಟಿ ನಿಂತು ನೀನು ನಿನ್ನ ಕೆಲಸ ನೀವು ಮಾಡಬೇಕು ಆವಾಗ ಮಾತ್ರ ನೀನು ಯಾರ ಕೈಯಾಗಿ ಹೋಗಿ ಅಲ್ಲ ಅಲ್ಲಿ ನೀನು ಚಲೋ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ ಅದು ಶಾರ್ಪ್ನರು ಎಷ್ಟೇ ಕತ್ತರಿಸಿ ಹಾಕ್ಲಿ ನನ್ನ ಚಲೋ ಕೆಲಸಕ್ಕೆ ಇದು ಅಂತ ಇಷ್ಟ ತಿಳ್ಕೊಂಬಿಡು ನಿನ್ನನ್ನು ಆ ಶಾರ್ಪ್ನರ್ ಉಪಯೋಗ ಮಾಡಿದ ಮೇಲೆ ನಿನ್ನ ಬರಿತಿರ್ಬೇಕಾದ್ರೆ ಕಲ್ ಮೇಲೆ ಬರಿತಾನೋ ಕಾಗದ ಮೇಲೆ ಬರಿತಾನೋ ನೆಲದ ಮೇಲೆ ಬರಿತಾನೋ ಕಟ್ಟಿಗೆ ಮೇಲೆ ಬರಿತಾನೋ ಇದು ಎದ್ರ ಮೇಲೆ ನಿನ್ನನ್ನು ಮೂಡಿಸ್ತಾನೆ ಗೊತ್ತಿಲ್ಲ ಆದರೆ ನೀನು ಚೆನ್ನಾಗಿ ಮೂಡಬೇಕು ಅನ್ನೋದನ್ನು ಮಾತ್ರ ತಲೆಯಾಗಿಟ್ಟು ಅವ ಎದ್ರ ಮೇಲೆ ನಿನ್ನನ್ನು ಉಪಯೋಗ ಮಾಡಲಿ ಅಲ್ಲಿ ನೀವು ಭಾಳ ಚೆನ್ನಾಗಿ ಉಪಯೋಗ ಆಗಬೇಕು ಚೆನ್ನಾಗಿ ಮೂಡಬೇಕು ಮತ್ತು ಅದು ಮೂಡಿದ ಮೇಲೂ ಕೂಡ ಅದನ್ನು ಅಳಕಿಸ್ಬೇಕನ್ನೋದಕ್ಕೆ ರಬ್ಬರ್ ಇದೆ ಇರೇಜರ್ ಇದೆ ಇವು ಎರಡಕ್ಕೂ ನೀ ಹೆದರಬೇಡ ಅಂತ ಹೇಳಿಕೊಂಡು ಕೊನೆಗೆ ಒಂದು ಮಾತನ್ನು ಹೇಳ್ತಾನವ ದಯವಿಟ್ಟು ಮಕ್ಕಳೆಲ್ಲ ಇಟ್ಕೊಳ್ಬೇಕು ಏನು ಹೇಳ್ತಾನೆ ಅದಕ್ಕಂತಂದ್ರೆ ನೀನು ಹೊರಗಿನ ಸತ್ಯ ಅಲ್ಲ ನೀ ಒಳಗಿನ ಸತ್ಯ ಒಳಗೇನದೆಯಲ್ಲ ಅದು ನೀನೇ ಹೊರತಾಗಿ ಹೊರಗೇನು ಪೇಂಟ್ ಗಿಂಟ್ ಮಿನ್ನ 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 ಡಿಸೈನ್ ಮಾಡಿ ಇಟ್ಟಾರಲ್ಲ ಅದೆಲ್ಲ ಬುಟ್ಟಿಗೆ ಹೋಗ್ತಕ್ಕಂಥದ್ದು ನೀನು ಒಳಗಿನ ಸತ್ಯನೇ ಹೊರತಾಗಿ ಹೊರಗಿನ ಸತ್ಯ ಅಲ್ಲ ಅಂತ ಅದಕ್ಕೆ ಹೇಳಿ ಕಳಿಸಿದ ಇಲ್ಲಿ ಕುಂತ ಎಲ್ಲ ಪ್ರತಿಭಾವಂತ ಮಕ್ಕಳಿಗೆ ನಾನು ಏನು ಹೇಳ್ತೀನಿ ಅಂತಂದ್ರೆ ಏನು ಕನ್ನಡಿ ಒಳಗೆ ನಿಂತಾಗ ನಿಮಗೆ ಕಾಣ್ತೈತಲ್ಲ ಅದು ಯಾವುದೂ ನೀವಲ್ಲ ಒಳಗಿನಿಂದ ಒಂದು ಸಾಧನೆಯನ್ನು ಮಾಡಿ ಪ್ರಪಂಚಕ್ಕೆ ಏನು ತೋರಿಸ್ಬೇಕಂತಿರಲ್ಲ ಅದು ಮಾತ್ರ ನಿಮ್ಮ ಆಸ್ತಿ ಅಂತಕ್ಕಂಥದ್ದನ್ನು ನೀವು ಗಮನಿಸ್ಬೇಕು ಅಕ್ಕ ಮಹಾದೇವಿದು ಒಂದು ಮಾತಿದೆ ತನ್ನೊಳಗಿನ ಮಹಾಘನವ ನರಿಯರು ಚನ್ನ ಮಲ್ಲಿಕಾರ್ಜುನ ಅಂತ ಹೇಳಿ ಅಗಸ ನೀರೊಳಗಿದ್ದು ತಡಬಡಿಸಿ ಸತ್ತಂತೆ ಅವಳು ಹೇಳುವಂತ ಮಾತು ಆಗಸ ನೀರಿನೊಳಗಿದ್ದುಕೊಂಡು ನೀರಿಲ್ಲ ನೀರಿಲ್ಲ ಅಂತ ಬಳಲಿದರೆ ಎಷ್ಟು ಮೂರ್ಖ ಅನಿಸಿಕೊಳ್ತಾನೋ ಹಾಗೆ ಪ್ರತಿಯೊಬ್ಬರ ಹತ್ತಿರವೂ ಕೂಡ ತನ್ನದೇ ಆದ ಅದ್ಭುತವಾದ ಶಕ್ತಿ ಅಡಗಿದೆ ಈ ಭೂಮಿ ಮೇಲೆ ಈ ಅಜಿತ್ ಹನುಮಕ್ನವ್ರ ಹತ್ರ ಈ ಷಡಕ್ಷರಿ ಹತ್ರ ಅಷ್ಟು ಪ್ರತಿಭೆ ಇದೆ ಅಂತೇಳಿ ನೀವು ಯಾರು ತಿಳ್ಕೊಬಾರ್ದು ಈ ಭೂಮಿ ಮೇಲೆ ಎಷ್ಟು ಜನ ಹುಟ್ಟಿದ್ದಾರೆ ಎಲ್ಲರೂ ಪ್ರತಿಭಾವಂತರೇ ಅವ್ರನ್ನ ಸರಿಯಾದ ಮಾರ್ಗಕ್ಕೆ ಕಳಿಸೋರ ಕೊರತೆಯಿಂದ ಅವರೆಲ್ಲ ಪ್ರತಿಭಾ ಹೀನರಾಗ್ತಾ ಇದ್ದಾರೆ ಹಾಗಾಗಿ ನಿಮ್ಮೆಲ್ಲರೂ ಪ್ರತಿಭಾವಂತರು ಒಂದು ಸ್ವಲ್ಪ ಹೊರಗಿಂದಕ್ಕೆ ಬೆಲೆ ಕೊಡೋದ್ರ ಬದಲಿ ಒಳಗಿಂದಕ್ಕೆ ಬೆಲೆ ಕೊಡುವಂತಹ ಪ್ರಯತ್ನವನ್ನು ಮಾಡಿದರೆ ಬಹುಶಃ ನಿಮ್ಮ ಜೀವನ ಹಸನಾಗುತ್ತೆ ಅಂತಕ್ಕಂತಹ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು ಪಾಲಕರು ಕೂಡ ಬಂದಿದ್ದೀರಿ ಇವತ್ತಿನ ದಿವಸ ಬರೀ ಮಕ್ಕಳು ಬಂದಿಲ್ಲ ನನಗೆ ಎಷ್ಟೋ ಜನ ಫೋನ್ ಮಾಡಿದ್ರು ನಮ್ಮ ಶಿಷ್ಯರು ಮಗಳನ್ನು ಕರ್ಕೊಂಡು ಹೊರಟಿದ್ದೀನಿ ಮಗನನ್ನು ಕರ್ಕೊಂಡು ಹೊರಟಿದ್ದೀನಿ ನೀವು ಬರ್ತಾಯಿದ್ದೀರ ಅಜ್ಜವರೇ ಬರ್ತೀನಿ ಬರ್ತೀನಿ ನಾನು ಎಲ್ಲ ಮಕ್ಕಳಿಗೆ ಏನು ಹೇಳೋಕ್ಕೆ ಬಯಸ್ತೀನಿ ಅಂತಂದ್ರೆ ಸ್ವಲ್ಪ ಇವ್ರ ದಾರಿನೇ ಹಿಡಿಬೇಕಾತ ನಾನು ಯಾರ್ದು ಹನುಮಕ್ಕನವ್ರ ದಾರಿನೇ ಹಿಡಿಬೇಕು ಅನಿವಾರ್ಯವಾಗಿ ಸಾನಿಧ್ಯ ವಹಿಸಿದವ್ರದ್ದು ಈ ಹಣೆ ಏನಪ್ಪ ಅಂದ್ರೆ ಅವ್ರು ಏನು ಸ್ವತಂತ್ರವಾಗಿ ಮಾತಾಡ್ತೀನಿ ಅಂದ್ರೂ ನಡೆಯೋದಿಲ್ಲ ಯಾರು ಏನು ಮಾತಾಡಿರ್ತಾರೆ ಆ ನಿಟ್ಟಿನೊಳಗನೆ ಮಾತಾಡಿದರೆ ಅದು ಸರಿಯಾದದ್ದು ಕ್ರಮ ಅಂತ ಅನಿಸುತ್ತೆ ಏನು ಹೇಳಲಿಕ್ಕೆ ಬಯಸ್ತೀನಿ ಎಲ್ಲ ಮಕ್ಕಳಿಗೆ ಅಂತಂದ್ರೆ ನೀವು ಸಿಲೆಬಸ್ ಅಂತ ಏನೈತಲ್ಲ ಪಠ್ಯಪುಸ್ತಕಗಳಂತ ಏನದಾವಲ್ಲ ಅವನ್ನ ಓದೋದು ಎಷ್ಟು ಮುಖ್ಯ ಅಂತೇಳಿ ತಿಳ್ಕೊಂಡಿದ್ದೀರಿ ಅವು ಎಲ್ಲ ಪಾಸ್ ಆಗೋ ಸಲುವಾಗಿ ಮಾರ್ಕಸ್ ತೆಗೆಯೋ ಸಲುವಾಗಿ ರ್ಯಾಂಕ್ ಬರೋ ಸಲುವಾಗಿ ಮಾತ್ರ ಆದರೆ ಜೀವನದ ಒಂದು ರ್ಯಾಂಕನ್ನು ಪಡಿಬೇಕಾಗಿತ್ತಂತಂದರೆ ನೀವು ಮನೆಯೊಳಗಿರ್ತಕ್ಕಂಥ ತಂದಿ ತಾಯಿ ಅಜ್ಜ ಅಮ್ಮ ಮತ್ತು ಮನೆತನವನ್ನು ಓದಿ ಬಿಟ್ಟಿದ್ದೆ ಕರೆ ಆತು ಅಂತಂದರೆ ನೀವು ಜೀವನದಲ್ಲಿ ನಪಾಸ್ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತೀವಿ ನಾವು ನಿಮ್ಮಪ್ಪ ಮನೆ ಕಟ್ಟಬೇಕಾದ್ರೆ ಏನು ಸಾಧನೆ ಮಾಡಿದ ನೌಕರಿ ಮಾಡಬೇಕಾದ್ರೆ ಏನು ಸಾಧನೆ ಮಾಡಿದ ನಿಮ್ಮನ್ನು ಇಷ್ಟು ಓದಿಸ್ಬೇಕಾದ್ರೆ ಏನು ಕಷ್ಟ ಪಡ್ತಾ ಇದ್ದಾನೆ ಒಂದು ಸ್ವಲ್ಪ ಈ ಕಡೆ ಗಮನ ಹರಿಸಿಬಿಟ್ರೆ ಸಾಕು ಬಹುಶಃ ಜೀವನದಲ್ಲಿ ಏನನ್ನ ಸಾಧಿಸಬೇಕಾಗಿದೆ ಅದೆಲ್ಲ ನಿಮಗೆ ಸಿಗುತ್ತೆ ಅನ್ನುವಂತಹ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು ಇವರೊಂದು ಭಾಳ ಚಲೋ ಮಾತು ಹೇಳಿದರು ನನಗೆ ಬಹುಶಃ ಷಡಕ್ಷರಿ ಅವ್ರು ಹೇಳಿದ್ರಂತ ಪಾಲಕರು ತಲೆ ತಗ್ಗಿಸಲಾರ್ದಂಗೆ ಇವರೇ ಹೇಳಿದರು ಪಾಲಕರು ತಲೆ ತಗ್ಗಿಸಲಾರದಂತೆ ನೀವು ಇರಬೇಕು ಈ ಶಬ್ದ ಭಾಳ ಮಹತ್ವದ್ದು ಅದನ್ನು ನೀವು ಎಷ್ಟು ಪರಿಣಾಮ ಮಾಡಿಕೊಂಡಿರೋ ಮನಸ್ಸಿನ ಮೇಲೆ ಗೊತ್ತಾಗಲಿಲ್ಲ ಎಷ್ಟೋ ಜನ ಪಾಲಕರ ತಲೆ ತಗ್ಗಿಸುವ ಕೆಲಸವನ್ನು ಮಕ್ಕಳು ಮಾಡ್ತಾ ಇರೋದನ್ನು ನಾನು ಕೂಡ ಕಂಡವನಾಗಿದ್ದೇನೆ ಅತ್ಯಂತ ಪರಿಣಾಮಕಾರಿ ಭಾಷಣದಲ್ಲಿ ಒಂದೊಂದು ಮಾತುಗಳನ್ನು ಆರಿಸಿಕೊಂಡು ಜೀವನ ಪರ್ಯಂತರ ಅವನ ನೆನಪಿನಗೆಟ್ಕೋಬೇಕು ಸುಮ್ಮನೆ ಕಾಟಾಚಾರಕ್ಕೆ ಭಾಷಣವನ್ನು ಕೇಳೋದು ಆಗಬಾರ್ದು ಅಂತಕ್ಕಂಥದ್ದು ನಾವು ಇದ್ದೇವೆ ಎಲ್ಲಿದ್ದೇವೆ ಏನು ಮಾಡ್ತಾ ಇದ್ದೇವೆ ನಾವು ಈ ರೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರಿಂದ ನಮ್ಮ ತಂದೆ ತಾಯಿಗೆ ಏನಾಗ್ಬೋದು ಮಣಿತನಕ್ಕೆ ಏನಾಗಬಹುದು ನನಗೇನಾಗಬಹುದು ಈ ಎಲ್ಲ ವಿಚಾರಗಳನ್ನು ಮಕ್ಕಳು ಮಾಡಿದರೆ ಬಹಳ ಒಳ್ಳೆಯದಾಗುತ್ತೆ ಅಂತಕ್ಕಂಥದ್ದು ಷಡಕ್ಷರಿಯವರ ಆ ಮಾತು ನನ್ನ ಮನಸ್ಸಿನ ಮೇಲೆ ಬಹಳ ಪರಿಣಾಮ ಬೀರಿದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಯಾವುದೋ ಒಬ್ಬವ ಮಗನಿಗೆ ಏನೆಲ್ಲ ಕೊಡಿಸ್ಬಿಟ್ನಂತೆ ನಮ್ಮ ಹನುಮಕ್ಕನವರು ಒಂದು ಸೈಕಲ್ ಕೊಡಿಸಿದ್ರಂತೆ ಮಗನಿಗೆ ಹಂಗ ಇದು ಸರಿ ಸೈಕಲ್ ಕೊಡಿಸೋದು ಅತ್ಯಂತ ಸಾಮಾನ್ಯ ಒಬ್ಬ ಮಗನಿಗಾಗಿ ಸಂಪತ್ತೈತಿ ಅಂತೇಳಿ ತಿಳ್ಕೊಂಡು ಎಲ್ಲದನ್ನೂ ಮಾಡ್ತಾ ಇದ್ದ ಭವಿಷ್ಯಕ್ಕೆ ಗೊತ್ತಿರಲಿ ಅವ ಏತ್ ಸ್ಟ್ಯಾಂಡರ್ಡ್ ಇದ್ದಾಗ ಅವನು ಕಾರ್ ಹೋಗಿ ಶಾಲೆಗೆ ಬಿಟ್ಟು ಬರ್ತಿತ್ತು ಈಗ ಎಷ್ಟೋ ಜನ ಕಾರ್ನ್ಯಾಗ ತಗೊಂಡು ಬಂದು ಮಕ್ಕಳನ್ನ ಬಿಡ್ತಿರು ಮಾಸ್ತಾರೆ ಮೋಟರ್ ಸೈಕಲ್ ಮೇಲೆ ಬರ್ತಿದ್ರು ನಡ್ಕೊಂಡು ಬರ್ತಿದ್ರು ಈ ಹುಡುಗ ಮಾತ್ರ ಕಾರ್ನ್ಯಾಗ ಹೋಗಿ ಇಳಿತಿದ್ದ ಭಾಳ ದೊಡ್ಡ ಮನಿ ಬಹಳ ದೊಡ್ಡ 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 ಕಟ್ಟಡಗಳು ಮತ್ತು ಅಷ್ಟೇ ಹಾಯ್ ಪಾಯಿ ಅಂತ ಏನಂತಾರಲ್ಲ ಜಗ್ಬಗ್ ಅಂತಕ್ಕಂಥ ಲೈಟ್ಗಳು ಇಂಥ ದೊಡ್ಡ ಮನಿಯೊಳಗೆ ಮಗ ಇದ್ದ ಮಗ ಚೆನ್ನಾಗಿ ಓದ್ಲಿ ಅಂತ ಅಪ್ಪ ಬಯಸಿದ ಆ ದೊಡ್ಡ ತನದ ಮಗಳ ಒಂದು ಗುಡಿಸ್ಲ ಆ ಗುಡಿಸದಾಗ ಒಂದು ಹುಡುಗಿ ಓದ್ತಾ ಇತ್ತು ಅದಕ್ಕೆ ಲೈಟ್ ಇದ್ದಿಲ್ಲ ಚಿಮನ ಹಚ್ಚಿಕೊಂಡು ಓದ್ತಾ ಇತ್ತು ಈ ಹುಡುಗ ಕಾರ್ನಾಗೆ ಹೋಗೋದು ಬರೋದು ಹಿಂಗೆಲ್ಲ ಓದ್ತಾ ಇತ್ತು ಎಸ್ ಎಸ್ ಎಲ್ ಸಿ ಒಳಗೆ ಎಲ್ಲವೂ ಹೆಚ್ಚು ಕಡಿಮೆ ಫೇಲ್ ಯಾವ್ಯಾವು ಆರು ಸಬ್ಜೆಕ್ಟ್ ಫೇಲ್ ಆಗಿಬಿಟ್ಟು ಅವರಪ್ಪ ಹೇಳಿದಂತೆ ಯಾಕಂದ್ರೆ ಆ ಹುಡುಗಿ ರಾಜ್ಯಕ್ಕೆ ಮೊನ್ನೆ ನಂಬರ್ ಬಂದ್ಬಿಟ್ಟಿತ್ತು ಯಾವುದು ಗುಡ್ಸಲ್ದಾಗಿದ್ದೇನಿತ್ತಲ್ಲ ಮಗ್ಲ ಮನಾಗ ಅದು ಇಡೀ ರಾಜ್ಯಕ್ಕೆ ಒಂದೇ ನಂಬರ್ ಬಂದ್ಬಿಟ್ಟಿತ್ತು ಚಿಮಿನಿ ತಳ ಕೂತ್ಕೊಂಡು ಓದುವಂಥ ಹುಡುಗಿ ಅಪ್ಪಗೆ ಅಸಹ್ಯ ಎನಿಸಿ ಹೇಳಿದಂತೆ ಲೇ ಆಕಿನಾದ್ರೂ ನೋಡು ಅಂತ ಈ ಮಗ ಹೇಳಿದಂತೆ ಆಕಿನ ನೋಡಿ ನೋಡಿ ಎಲ್ಲ ಫೇಲ್ ಆಗ್ಯಾವನನ್ನು ಅಂತ ಅಂದ್ರೆ ಅವ್ರ ಅಪ್ಪ ನೋಡಂದಿದ್ದ ಬೇರೆ ಇವ ನೋಡಿದ್ದ ಬೇರೆ ಕೆಲವು ಮಾತುಗಳು ವ್ಯತಿರಿಕ್ತ ಪರಿಣಾಮವನ್ನ ಬೀರುತ್ತಿರ್ತಾವ ಅದರ ಸಲುವಾಗಿ ಅವ ಎಷ್ಟು ದೊಡ್ಡ ಶ್ರೀಮಂತಾಗಿ ಕಾರ್ ಕೊಟ್ಟು ಕಾಲೇಜಿಗೆ ಹೈಸ್ಕೂಲಿಗೆ ಕಳಿಸಿದ್ರೇನು ಅವ ಊರಾಗ ತಲೆ ತೆಗ್ಗಿಸಿಕೊಂಡು ಅಡ್ಡಾಡ್ಬೇಕಾಯ್ತು ಆ ಹುಡಿನ ಎಲ್ಲಾ ಕಡೆ ಕರೆದು ಸನ್ಮಾನ ಮಾಡ್ತಾ ಇದ್ರು ಎಲ್ಲಾ ಕಡೆ ಕರೆದು ಸನ್ಮಾನ ಮಾಡ್ತಾ ಇದ್ರು ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಎಲ್ಲಾ ಮಕ್ಕಳಿಗೆ ಇರಲಿ ಜೀವನದ ಇರಲಿ ಭವಿಷ್ಯದ ಬಗ್ಗೆ ಎಚ್ಚರಿಕೆ ಇರಲಿ ತಂದೆ ತಾಯಿಗಳು ಪಡುವ ಕಷ್ಟದ ಬಗ್ಗೆ ಒಂದು ಸ್ವಲ್ಪ ಅರಿವಿರಲಿ ಅನ್ನುವಂತಹ ಮಾತನ್ನು ಹೇಳ್ತಾ ನಮ್ಮ ಮಕ್ಕಳು ಅದರಾಗ ಭಾರತ ದೇಶದ ಮಕ್ಕಳು ಅಂತಂದ್ರೆ ಅವರು ಅಸಾಮಾನ್ಯ ಸಾಧಕರು ಅದು ನಮಗೆ ಬಹಳ ಚೆನ್ನಾಗಿ ಗೊತ್ತು ಇಡೀ ಪ್ರಪಂಚದ ಪ್ರಧಾನ ಮಂತ್ರಿಗಳು ಯಾರು ಬಂದ್ರೆ ಎದ್ ನಿಂದಿರ್ತಾರಪ್ಪ ಅಂತಂದ್ರೆ ಅಮೇರಿಕದ ಅಧ್ಯಕ್ಷರು ಬಂದ್ರೆ ಎದ್ ನಿಂತು ಬಿಡ್ತಾರ ಅವರು ಶ್ರೀಮಂತ ರಾಷ್ಟ್ರದ ಅಧ್ಯಕ್ಷರು ನನಗೆ ಬಹಳ ಖುಷಿ ಅನಿಸಿದ್ದು ಅಂತಂದ್ರೆ ಈ ದೇಶಕ್ಕೆ ಒಬಾಮಾ ದಂಪತಿಗಳು ಬಂದಿದ್ರು ಒಬಾಮಾ ಅಮೇರಿಕದ ಅಧ್ಯಕ್ಷರಾಗಿದ್ದಾಗ ಬಂದಿದ್ರು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು ಅವ್ರ ಸಲುವಾಗಿ ಆಶ್ಚರ್ಯ ಅಂತಂದ್ರೆ ಕಾರ್ಯಕ್ರಮ ನೋಡ್ಕೋಂತ ಕುಂತಾಗ ನಮ್ಮ ಮಕ್ಕಳು ಯಾವ ರೀತಿ ನೃತ್ಯವನ್ನು ಮಾಡಿಬಿಟ್ರು ಅಂತಂದ್ರೆ ಗಂಡ ಹೆಂತಿಗೆ ಹುಚ್ಚ ಹಿಡಿದು ಇಬ್ರು ಕೂಡ ಕುಣಿಯಕ್ಕೆ ಹತ್ತಿಬಿಟ್ರು ನಮ್ಮ ಮಕ್ಕಳು ಜೋಡಿ ಅಮೇರಿಕದ ಅಧ್ಯಕ್ಷನನ್ನ ಯಾವುದಾದ್ರೂ ದೇಶದ ಮಕ್ಕಳು ವೇದಿಕೆ ಮೇಲೆ ಕುಣಿಸಿದ್ರೆ ಅದು ನಮ್ಮ ಭಾರತ ದೇಶದ ಮಕ್ಕಳು ಅದರಾಗ ಮಾತ್ರ ನಮ್ಮ ಕರ್ನಾಟಕದ ಮಕ್ಕಳು ಅನ್ನುವಂಥದ್ದನ್ನು ನಾವು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿದೆ ಅಮೇರಿಕದ ಅಧ್ಯಕ್ಷನನ್ನೂ ಕುಣಿಸುವಂಥ ತಾಕತ್ತು ನಮ್ಮ ಹುಡುಗರಿಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ಕೊಂಡು ಅಂತಹ ಮಕ್ಕಳಿಗೆ ಇವತ್ತಿನ ದಿವಸ ಸನ್ಮಾನ ಮಾಡೋದು ಅಂತಂದ್ರೆ ಬಹಳ ಖುಷಿ ಪಡುವಂಥ ಸಂಗತಿ ಇವತ್ತು ಕೊಪ್ಪಳದ ಗವಿಮಠದ ಸ್ವಾಮಿಗಳು ನಾನು ದೂರವಾಣಿಯಲ್ಲಿ ಮಾತಾಡ್ತಾ ಇದ್ವಿ ಇವತ್ತಿನ ಕಾರ್ಯಕ್ರಮ ಏನು ಅಂದ್ಕೂಡಲೇ ಇದನ್ನು ನಾನು ಹೇಳಿದೆ ನಮ್ಮನ್ನು ಕೂಡಲ ಸಂಗಮಕ್ಕೆ ಕರೆದಿದ್ರು ಆವತ್ತಿನ ದಿವಸ ಬಿಡು ಇದ್ದಂಗೆ ಕಾಣೋದಿಲ್ಲ ಅಂತಂದ್ರು ನಾನು ಅವ್ರಿಗೆ ಹೇಳಿದ್ದಿಷ್ಟೇ ಎರಡು ಕಾರ್ಯಕ್ರಮಕ್ಕೆ ಒಟ್ಟು ತಪ್ಪಿಸ್ಬೇಡ್ರಿ ನಾನು ತಪ್ಪಿಸೋದಿಲ್ಲ ಅಂತ ಹೇಳಿದೆ ಯಾವ ಎರಡು ಅಂತಂದ್ರು ಒಂದು ಹೈಸ್ಕೂಲ್ ಮ ನಂತರದಲ್ಲಿ ಇರ್ತಕ್ಕಂಥ ಮಕ್ಕಳ ಕಾರ್ಯಕ್ರಮ ಇನ್ನೊಂದು ರೈತರ ಕಾರ್ಯಕ್ರಮ ಇವು ಎರಡಕ್ಕೆ ಮಾತ್ರ ನಾವು ಸ್ವಾಮಿಗಳು ಒಟ್ಟು ತಪ್ಪಿಸಬಾರ್ದು ಅನ್ನುವಂಥ ಮಾತನ್ನು ಅವರಿಗೆ ನಾನು ಹೇಳ್ತಾ ಇದ್ದೆ ಅಂದರೆ ನನಗೆ ಮಕ್ಕಳ ಕಾರ್ಯಕ್ರಮಕ್ಕೆ ಬರೋದಂದ್ರೆ ಬಹಳ ಖುಷಿ ನಾಳೆ ಬೆಳಗ್ಗೆನೇ ಬೆಂಗಳೂರಿನಲ್ಲಿ ನಂದು ಕಾರ್ಯಕ್ರಮ ಇದೆ ಆದರೆ ಬಹಳ ಒದ್ದಾಟಕ್ಕೆ ಬಿದ್ದೆ ನಾನು ಹೊಲದಲ್ಲಿ ಕೆಲಸ ಮಾಡಿಸ್ತಾ ಇದ್ದೆ ಆಳುಗಳನ್ನು ತೆಗೆದುಕೊಂಡು ಇವ್ರು ಫೋನ್ ಮಾಡಿಬಿಟ್ರು ಅಜ್ಜವ್ರ ಹನ್ನೆರಡನೇ ತಾರೀಕಿಗೆ ಕಾರ್ಯಕ್ರಮ ಐತಿ ಅಂತ ಹದಿಮೂರರ ಬೆಳಿಗ್ಗೆ ಬೆಂಗಳೂರಾಗ ಮೈಸೂರು ರೋಡ್ನಲ್ಲಿ ಒಂದು ಕಾರ್ಯಕ್ರಮ ಐತಿ ಅಲ್ಲಿ ಹೆಂಗೆ ಮಾಡೋದು ಅಂತ ಅನ್ಕೊಂಡು ರಾತ್ರಿಯೆಲ್ಲ ಜರ್ನಿ ಮಾಡಿದರೂ ಪರವಾಗಿಲ್ಲ ನೂರಕ್ಕೂ ಹೆಚ್ಚು ಪ್ರತಿಭಾವಂತ ಮಕ್ಕಳನ್ನ ನೋಡುವಂಥ ಅವಕಾಶವನ್ನ ಅವಕಾಶವನ್ನು ಅಂತ ಹೇಳಿ ಇಲ್ಲಿಗೆ ನಾವು ಬಂದಿದ್ದೇವೆ ಅದಕ್ಕೆ ಯಾವ ಮಕ್ಕಳು ಕೂಡ ಮಾನಸಿಕ ಮಾಡ್ಕೊಳ್ಬೇಡ್ರಿ ಅವಮಾನ ಆಯಿತು ಅಂತಂದ್ರೆ ನೊಂದ್ಕೊಬೇಡ